ಏನು ಆ ಬ್ಯಾಟ್ಸ್ಮನ್ಗಳು ಹೊಡೆದ್ಬಿಟ್ಟು ಓಡೋಗಿ ಪೆಂಡಾಲಿಂದ ಕುತ್ಕೊಂಡು ಟಿಫನ್ ಬಾಕ್ಸಲ್ಲಿ ಊಟ ಮಾಡ್ತಾರೆ. ಆ ಆ ಸೀನ್ ತೆಗಿಯೋತ್ತಿಗೆ ಆ ಲೊಕೇಶನ್ ಟೈಮ್ ಏನೋ ಆಗೋಯ್ತು ಅವತ್ತು. ನಾವು ಟೈಮಿಂಗ್ ಆಗೋಗಿದೆ ಬಿಟ್ಬಿಡಿ ಅಂದ್ವಿ. ನಾನು ತೆಗಿತೀನಿ ಅಂತ ಆಟ, ನಮ್ಮ ಡಿ ಒ ಪಿ ಇಲ್ಲ ಸರ್ ಆಗಲ್ಲ ಆಗಲ್ಲ ಅಂತ ಆಟ. ನಮ್ಮಿಬ್ಬರು ಕಿತ್ತಾಟ ಅಂದ್ರೆ ಕಿತ್ತಾಟ ಅಂದ್ರೆ ಪ್ರೀತಿ ಕಿತ್ತಾಟ. ನಂದು ಶಿವಸೇನದ ಯಾವಾಗಲೂ ಯಾಕೆ ತೆಗಿಯೋಕ್ಕಾಗಲ್ಲ, ಯಾಕೆ ಮಾಡೋಕ್ಕಾಗಲ್ಲ ಅಂತ ಕಿತ್ತಾಡ್ತಾ ಇದ್ದಾಗ ಸುಮ್ಮನೆ ಒಂದು ಒಂದು ಸಣ್ಣದೊಂದು ಐಡಿಯಾ ಮಾಡ್ತೀನಿ ನೋಡಿ ಅಂತ. ಏನು ಅಂದರೆ ನಾವು ತೆಗೆದಿದ್ದೆಲ್ಲೋ ಅದನ್ನು ಚೀಟ್ ಮಾಡಿದ್ದೇ ಎಲ್ಲೋ, ಆ ಥರದ್ದು ಒಂದು ಸಿಚುವೇಶನ್ನ ಕ್ರಿಯೇಟ್ ಮಾಡ್ಕೊಂಡು ಆ್ಯಸ್ it is ಆ ಪೆಂಡಾಲ್ ಹಾಕಿ ಇಲ್ಲಿ ಇಲ್ಲಿ ತೆಗೀರೋಣ ಅಂತ. ಅಂದರೆ ಎಷ್ಟೋ ಸಾವಿರ ಸಿನಿಮಾಗಳ ಫ್ರೇಮ್ಗಳನ್ನ ಇಟ್ಟು ಅದನ್ನು ಸರಿ ಮಾಡಿಕೊಟ್ಟು ಸೂರಿ ಜೊತೆ ಇದ್ದು, ಇವತ್ತು ಸೂರಿ ಜೊತೆನೂ ಇರ್ತಾನೆ, ನನ್ನ ಜೊತೆಲೂ ಇರ್ತಾನೆ ಸಿನಿಮಾ ಅಂದಾಗ ನಾನು ಫಸ್ಟ್ ಟೈಮು ಇವ್ನು ನಗದ್ ನೋಡಿ ಇವ್ನ ಯಾಕೆ ನಾವು ಬಳಸ್ಕೋಬಾರ್ದು ಅಂತೇಳಿ ಅದನ್ನೇ ಬಂಡವಾಳ ಮಾಡ್ಕೊಂಡು ನಾನು ಆ್ಯಕ್ಟಿಂಗ್ ಮಾಡಿಸ್ಕೊಂಡೆ. ನಕ್ಬಿಡೋದೆ ಈ ಖುಷಿ ನನಗೂ. ಇವ್ನಿಗೆ ಒಂದ್ಸರಿ ಡಬ್ಬಿಂಗ್ ಮಾಡ್ಸೋಕ್ಕೆ ಮಾತು ಬರಲ್ಲ, ನನ್ನ ಕೈಲಿ ಆಗ್ತಾ ಇಲ್ಲ, ಯಾರಿಗೂ ಹೇಳಂಗಿಲ್ಲ, ಚಾಲೆಂಜ್ ಆಗಿ ತೊಗೊಂಡ್ಬಿಟ್ಟಿದೀನಿ, ಬರಲ್ಲ. ಸರಿ ನೀ ಡಬ್ಬಿಂಗ್ ಮಾಡೋ ಮಾಡೋ ಅಂದ್ರೆ ಒಂದಕ್ಕೆ ಆ ಅಂದ್ರೆ ಹೂ ಅಂತಾನೆ, ಹೂ ಅಂದ್ರೆ ಇನ್ನೆಲ್ಲೋ ಹೇಳ್ತಾನೆ. ಒನ್ ಅವರ್ ಆಯ್ತು, ಒಂದೂವರೆ ಅವರ್ ಆಯ್ತು. ಸರಿ ಏನ್ ಮಾಡೋದು, ಅವ್ನು ಅಲ್ಲಿ ಡಬ್ ಮಾಡ್ತಾ ಇದ್ದ, ನಾನು ಇಲ್ಲೋಗಿ ನಿಂತ್ಕೊಂಡೆ. ಏನೇನ್ ಮಾಡ್ಬೇಕು ಹೇಳಪ್ಪ ನಾನು ಒಂದು ಯಾವಾಗ ನಗಕ್ ಶುರು ಮಾಡ್ದೆ, ಅಲ್ಲಿವರೆಗೂ ಬಂದಿಲ್ಲ ನಗು ಅವನಿಗೆ. ಸೊ ಹಾಗಾಗಿ ಎಲ್ಲೋ ಒಂದ್ ಕಡೆ ದೇವರು ಒಂದೊಂದು ಶಕ್ತಿಗಳನ್ನ ಇಟ್ಟಿರ್ತಾನೆ. ನಾವೇನ್ ಮಾಡ್ತೀವಿ, ಅದು ನೋಡಕ್ ಚೆನ್ನಾಗಿಲ್ಲ ಅಂತ ಬಿಟ್ಬಿಡ್ತೀವಿ. ಅದು ನಮ್ಮ ಪ್ರಾಬ್ಲಮ್ಮು, ಮನುಷ್ಯರ ಪ್ರಾಬ್ಲಮ್ ಅದು. ಸೊ ಹಾಗಾಗಿ ಕೆಲವೆಲ್ಲ ನೋಡಕ್ ಚೆನ್ನಾಗಿಲ್ದಾರೋ ಕೂಡ ತುಂಬ ಗುಡ್ ಲಕ್ ಕೊಡ್ತವೆ. ಅದರಲ್ಲಿ ಇವನು ಕೂಡ ಒಬ್ಬ ನನಗೆ ಗುಡ್ ಲಕ್ ಇವನು. ನೀನೇನು ಮಾತಾಡೋ ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ನೀವ್ ಹೇಳ್ಬಿಡಿ.
ಜಾಲಿ ಜಾಲಿ ಎಲ್ಲ ಜಾಲಿ
ಜಾಲಿ ಜಾಲಿ ಎಲ್ಲ ಜಾಲಿ.
ಇದು ಯಾರನ್ನ ಮರ್ತಿದ್ದೀನ ದಯಮಾಡಿ ಕ್ಷಮಿಸಿ. ಯಾರನ್ನ ಮರ್ತಿದ್ರೆ ಡ್ಯಾನ್ಸ್ ಮಾಸ್ಟರ್ ಮಾತಾಡ್ಬೋದಾ, ಫೈಟ್ ಮಾಸ್ಟರ್ ಮಾತಾಡ್ಬೋದಾ? ಪಟ್ಟಂತ ಬಂದು ಮುಗಿಸೋಣ ಬನ್ನಿ. ನನ್ಗೆ ಇಲ್ಲೇನೋ ಒಂದು ಇದಕ್ಕಾದಿದೆ ಈಗ, ಜಲ್ದಿ ಮುಗಿಸ್ಬಿಡಿ.
ಭೀಮಾ ಇವತ್ತು ಸಕ್ಸಸ್ ಆಗಿರೋದಕ್ಕೆ ಆ, ವಿಜಯಣ್ಣ ವಿಜಯಣ್ಣ ಕಾರಣ ಅಂತ ಎಲ್ಲ ಹೊಗಳ್ತಾ ಇದ್ದಾರೆ. ಬಟ್ ಹೊಗಳ್ಬೇಡಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಬಟ್ ಅವ್ರ ಗುಣ ಹಂಗಿದೆ, ನಾವೇನು ಮಾಡೋಕ್ಕಾಗಲ್ಲ. ಎಸ್ಪೆಷಲಿ ನನ್ನ ವಿಷಯದಲ್ಲಿ ಬಂದರೆ ತುಂಬ ಫ್ರೀಡಮ್ ಕೊಟ್ಟರು. ಟೆಕ್ನಿಷಿಯನ್ಗೆ ಎಷ್ಟು ಫ್ರೀಡಮ್ ಕೊಟ್ಟರೆ ಏನೇನು ಮಾಡ್ಬೋದು, ಎಷ್ಟು ಯಾವ ಥರ ಸಾಂಗ್ ತೋರಿಸ್ಬೋದು. ಆಮೇಲೆ ನಮ್ಮ ಐಡಿಯಾಗೆ ಅವ್ರ ಬಾಡಿನ ಅವ್ರ ಅವ್ರ ಮೈನ ಬ್ಲೆಂಡ್ ಮಾಡಿಕೊಂಡು ಆ ಸ್ಟೈಲ್ನ ಚೇಂಜ್ ಮಾಡಿಕೊಂಡು ಮಾಡಿದ್ದಕ್ಕೆ ತುಂಬ thanks.
S Shivu ಮಾತಾಡು. ಫೈಟ್ ಮಾಸ್ಟರ್ ಶಿವು ಅಂತ ನಾವು ಆಗ ಹೊಸದಾಗಿ ಎಂಟ್ರಿ ಆದಾಗ ಶಿವು ಎಲ್ಲ ಅವಾಗ ಅವಾಗ ಬಂದಿದ್ದಾನಮ್ಮ. ನಾನು ಹೀರೋ ಆದ್ಮೇಲೆ ಬಂದ ನೀನು, ನಾನು ಹೀರೋ ಆದ್ಮೇಲೆ ಬಂದ ನೀನು.
ನೀವು ಫಸ್ಟ್ ಆಗಿದ್ದು.
ಫಸ್ಟೇ ಆಗಿದ್ದು. ನಾನು ಹೀರೋ ಆದ್ಮೇಲೆ ನೀನು ಎಂಟರ್ ಆದೆ. ಎಂಟರ್ ತುಂಬ ಪುಟ್ಟವನು, ತುಂಬ ಸಖತ್ತು ಸಖತ್ ಹಾರ್ಡ್ ವರ್ಕರ್. ಇವರೆಲ್ಲ ಪಾಪ ನೀವು ನೆನ್ಸ್ಕೊಳಕ್ಕಾಗಲ್ಲ. ಎಷ್ಟೋ ಸರಿ ನಮ್ಗಳಿಗೆಲ್ಲ ಏನೋ ಭಗವಂತನ ಇಚ್ಛೆ, ಎಷ್ಟೋ ಸರಿ ನಮಗೆಲ್ಲ ಜೀವಗಳು ಹೋಗಿ ವಾಪಸ್ ಬಂದಿದೆ. ಅದೊಂದು ದೊಡ್ಡ ಮ್ಯಾಜಿಕ್ ಅಂತಲೇ ಹೇಳ್ಬೋದು. ಆ ಥರದ್ದು ಡೇಂಜರಸ್ ಸ್ಟಂಟ್ಗಳು ನೋಡಿ, ಇದೆಲ್ಲ ಏಟ್ಗಳೇ ಪಾಪ, ಎಲ್ಲ ಏಟೆ. ಟ್ಯೂಬ್ಲೈಟಲ್ಲಿ ನಾನು ಹೇಳ್ತಾ ಇದ್ದೀನಿ ಬೇಡ ಬೇಡ ಅಂತ, ಇಲ್ಲ ಮಾಡ್ಬೇಡ ಮಾಡ್ಬೇಡ ಅಂತೇಳಿ ಆ ಹುಡುಗರು ಅಟ್ಯಾಕ್ ಮಾಡಿ ಹೊಡೆದ್ರು, ಚಿಳ್ಳಂತ ರಕ್ತ ಬಂದ್ಬಿಡ್ತು, ಹೊಟ್ಟೆ ಎಲ್ಲ ಹೊಡೆದೋಯ್ತು ನನಗೆ. ಅಂದರೆ ಕೆಲಸಕ್ಕೆ ಯಾವ ಮಟ್ಟಕ್ಕೆ ಬೇಕಾದ್ರೆ ನಿಲ್ತಾರೆ ಬಡವ್ರ ಮಕ್ಕಳು ಅನ್ನೋಕ್ಕೆ ಇದೊಂದು ಕಾರಣ ಕೂಡ ಯಾವಾಗಲೂ. ಇವತ್ತೆಲ್ಲ ಎಲ್ಲೋದ್ರೂ ಆಫ್ಟರ್ ಕೋವಿಡ್ ಸ್ಯಾನಿಟೈಸರ್ ಇಲ್ದರೆ ಊಟನೇ ಮಾಡಲ್ಲ ತುಂಬ ದೊಡ್ಡ ದೊಡ್ಡವ್ರ ಮಕ್ಕಳು, ಅದು ಕರೆಕ್ಟು ಕೂಡ. ಆದರೆ ಇವ್ರು ಮಾಡೋ ವರ್ಕಲ್ಲಿ ಎಲ್ಲನೂ ಸ್ಯಾನಿಟೈಸ್ ಸ್ಯಾನಿಟೈಸ್ ಮಾಡಿಬಿಡ್ತಾರೆ. ಅಷ್ಟು ದೊಡ್ಡ ಶಕ್ತಿ ಇರುವಂಥ ಬಡವ್ರ ಮನೆ ಮಕ್ಕಳು. ನಿಮ್ಗೆ ಒಳ್ಳೇದಾಗ್ಲಪ್ಪ. ಮಾತಾಡಮ್ಮ, ಮಾತಾಡು.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ಇಷ್ಟು ದೊಡ್ಡ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟಿದ್ದಕ್ಕೆ ವಿಜಯ್ ಸರ್ಗೆ ತುಂಬ thanks sir.
ಎಷ್ಟು ಸಿನಿಮಾ ಸಿಕ್ತು ನಮ್ಮ ಸಿನಿಮಾ ಮಾಡಿದ್ಮೇಲೆ?
ಮೂವತ್ತಾರು.
ಮೂವತ್ತ ಆರು. ವಾವ್, ಜೋರಾಗಿ ಹೇಳು, ನೀಟಾಗಿ, ಅದೆಲ್ಲ ಖುಷಿ ಪಡೋ ವಿಷಯ.
ಇಲ್ಲ, ಭಯ ಆಗ್ತಿದೆ ಒಂಚೂರು.
ಭಯ ಪಡಬೇಡ, ನಾನು ಇದೀನಿ ಹೇಳು. ಎಲ್ಲ ಹಿಂಗೆ ಮಾಡ್ಬಿಡ್ತಾರೆ ಸರ್. ಅಲ್ಲಿ ಬಂದ್ರೆ ಮಾತ್ರ ನಾನು ಹೇಳ್ದೆ, ಅಲ್ಲಿ ಯಾಕೆ ಕೈಲೇ ಇರಲ್ವಲ್ಲ, ಅಲ್ಲಿ ರಿಪೇರಿ ಮಾಡಾಕ್ತೀನಿ, ಅಲ್ಲಿ ಮುಲಾಜೆ ನೋಡಲ್ಲ, ಅವಾಗ ಉಸಿರೇ ಬಿಡಲ್ಲ. ಹೇಳು ನೀಟಾಗಿ.
ಅಲ್ಲ, ಈ ಭೀಮಾ ಸಿನಿಮಾ ಆದಮೇಲೆ ಮೂವತ್ತಾರು ಸಿನಿಮಾ ಮಾಡಿದ್ದೀನಿ.
ಹಾಂ,
ಬಟ್ ಇನ್ನೂ ಒಂದು ಐದು ಸಿನಿಮಾ ಟೇಕಪ್ ಇದೆ.
ಟೇಕಪ್ ಇದೆಯಾ? ಹ್ಞೂ ಇದೆ. ಒಂದು ಇನ್ನೊಂದು ನಲ್ವತ್ತೊಂದು ಟೇಕಪ್ ಆಗತ್ತೆ ಈಗ. ಚೆನ್ನಾಗಿ ಟೇಕಪ್ ಆಗು, ಒಳ್ಳೇದಾಗ್ಲಿ. ಟೇಕಪ್ ಆಗಿದೆಯಾ? ಗಾಡ್ ಬ್ಲೆಸ್, ಒಳ್ಳೇದಾಗ್ಲಿ. ಈಗ ನಮ್ಮ as it is close friend mister ಮಾಸ್ತಿಗಾರು ಬನ್ನಿ. ನಿಂದೆ
ಆ್ಯಕ್ಚುಲಿ thanks ಹೇಳಂಗಿಲ್ಲ, ಯಾಕಂದರೆ ಬಟ್ ಈಗಿನ ಪರಿಸ್ಥಿತಿಗೆ ಭೀಮಾ ಗೆದ್ದಿರೋದಕ್ಕೆ ಆ, ಕಲಾವಿದರ ಸಂಘ, ಆ, ಚಲನಚಿತ್ರ ವಾಣಿಜ್ಯ ಮಂಡಳಿ, ಏನೇನು ನಮ್ಮ ಫೈಟ್ ಮಾಸ್ಟರ್ ಸಂಘ, ಎಲ್ಲ ಸಂಘದವರು ದುನಿಯಾ ವಿಜಯ್ಗೆ ಸನ್ಮಾನನೆ ಮಾಡಬೇಕು, ವಿಜಯ್ ಕುಮಾರ್ಗೆ. ಮತ್ತೆ ಏಕೆಂದ್ರೆ ಪರಿಸ್ಥಿತಿ ಹಂಗಿತ್ತು, ದೆ- ತುಂಬಾನೇ ಭಯ ಬೀಳಿಸ್ತಾ ಇದ್ರು, ಯಾವ ಸಿನಿಮಾನೂ ಹೋಗ್ತಿಲ್ಲ, ಜನ ಥಿಯೇಟರ್ಗೆ ಬರ್ತಿಲ್ಲ ಅಂತ. ಬಟ್ ಈಗ ಥಿಯೇಟರ್ಸ್ ಅಲ್ಲಿ ನಮ್ಮ ಹುಡುಗರು ಕಳಿಸ್ತಿರ್ತಾರೆ, ಅಬ್ಬಾ ನೋಡ್ತಾ ಇದ್ರೆ ಎಲ್ಲಿದ್ರು ಮತ್ತೆ ಎಷ್ಟು ಹಸಿವಿದೆ ಜನಗಳಿಗೆ ಥಿಯೇಟ್ರಲ್ಲಿ ಸಿನಿಮಾ ನೋಡುವಂಥದ್ದು ಅನ್ಸುತ್ತೆ. ಸೊ ನಿಜಕ್ಕೂ ಖುಷಿ ಆಗುತ್ತೆ. ಯಾವಾಗಲೂ ಪ್ರಯತ್ನ ಚೆನ್ನಾಗಿ ಪಟ್ರೆ ಸಕ್ಸಸ್ ಹಿಂದೆ ಬರುತ್ತೆ ಅಂತಾರೆ. ಬಟ್ ವಿಜಯ್ ಓಡೋಗೋದು ನೋಡಿದ್ರೆ ಓಡಿಸ್ಕೊಂಡ್ ಬರುತ್ತೆ ಅಂತಾನೆ ಹೇಳ್ಬೋದು. ಮತ್ತೆ ವಿಜಯ್ ಶ್ರಮದ ಬ- ವಿಜಯ್ ಕುಮಾರ್ ಶ್ರಮದ ಬಗ್ಗೆ ಹೇಳಬೇಕು ಅಂದ್ರೆ, ಯಾವಾಗ್ಲೂ ನಮ್ಮ ಮನಸ್ಸು ಮತ್ತೆ ನಾಲ್ಗೆ ಮಾತ್ರ ಮಾತಾಡೋದು. ಬಟ್ ಈ ಅಪ್ಪನಲ್ಲಿ ಕಾಲು ಕೈ ಏನಾದ್ರು ಮಾತಾಡಂಗಿದ್ರೆ ಬೈಸೆಪ್ಸ್ ಟ್ರೈಸೆಪ್ಸ್ ಎಲ್ಲ ಕೈ ಮುಗಿದ್ಬಿಡು. ಏನ ಬೆಳಿಗ್ಗೆ ಅಲಾರಾಮು ಕೂಡ ಇಡಲ್ಲ, ಎದ್- ಎದ್ದೊಳ್ತೀಯ, ಈ ಕಡೆ ಜಿಮ್ ಮಾಡ್ತೀಯಾ, ಸಿಕ್ಸ್ ಪ್ಯಾಕ್ ಮಾಡಿಸ್ತೀಯಾ, ಈ ಕಡೆ ನಮ್ಗಳನ್ನ ಕರೆದು ಸ್ಕ್ರಿಪ್ಟ್ ಮಾಡ್ತೀಯಾ, ಆ, ಒಂದೊಂದಲ್ಲ ಒಂದೊಂದಲ್ಲ ಅಣ್ಣ ಅಂತಾರಲ್ಲ.
ಬಟ್ ಎಂಟೈರ್ ಹ್ಯಾಪಿ ಅಂದ್ರೆ ನಮ್ಮ ಇಡೀ ಟೀಮ್ ಯಾವಾಗ್ಲೂ ಸಿನಿಮಾದಲ್ಲಿ ಏನೋ ತೊಂದರೆ ಆಗ್ತಿದ್ದಾಗ ಎಲ್ಲ ಗುಂಪು ಸೇರ್ಕೊಂಡಿರ್ತಾರೆ, ಯಾರೋ ಒಬ್ರು ಬರ್ತಾರೆ ಅಂತ ಒಂದು ಅಜ್ಜಿ ಕಿರಿಚುತ್ತಲ್ಲ, ಆ ಮಟ್ಟದ ಪರಿಸ್ಥಿತಿಲಿ ಇದ್ವಿ. ಬಟ್ ವಿಜಯನೇ ಬರ್ಬೇಕಾಯ್ತು. ಮತ್ತೆ ಇದು ನಿಜಕ್ಕೂ ಸುಲಭವಾಗಿ ಬಂದವನಲ್ಲ. ಫೈಟ್ ಅಂದ್ರೆ ಒಂದು ಫೈಟರ್ ಆದ್ರೆ ಸಾಕು ಅಂತ ಇಂಡಸ್ಟ್ರಿಗೆ ಬಂದು ಆಮೇಲೆ ಫೈಟ್ ಮಾಸ್ಟರ್ ಆಗ್ಬೇಕು ಅಂತ ಕನ್ಸ್ಕೊಂಡು ಆಮೇಲೆ ತನ್ನಲ್ಲಿ ಇದ್ದಿದ್ದ ಪ್ರತಿಭೆಗೆ ಇಲ್ಲ ನಾನು ಹೀರೋನೇ ಆಗ್ಬೋದು ಅಂತ ಇದ್ರೆ ಯಾರು ನಿರ್ಮಾಪಕರ ದುಡ್ಡು ಹಾಕ್ತಾರೆ? ಆಮೇಲೆ ಹೋಗ ಅವರ ಅವ್ರ ಭಾವ ಇಲ್ದಾರ ಹೋಗ ಅವ್ರ ಅಕ್ಕನ ಕಾಲಿಡ್ಕೊಂಡು ಏನೋ ಹಾಕ್ಸ್ಬಿಡೆ ಅಂತ, ಆಯಮ್ಮ ಇಷ್ಟ ಆಗ್ತೀನಿ ಇನ್ನೆಷ್ಟು ಬರ್ತದೆ ಅಂತ. ಸೊ ಹಂಗೆ ಹೀರೋ ಆಗಿ ಆಮೇಲೆ ಇದ್ದಕ್ಕಿದ್ದಂಗೆ ಎಲ್ಲ ಉಲ್ಟಾ. ಯಾಕಂದ್ರೆ ಅದೇನ್ ದುನಿಯಲ್ಲಿ ಆಗಿತ್ತು ಯಾವುದು ಕೈಲಿಲ್ಲ. ತದನಂತರ ಇಲ್ಲ ಈ ನಿರ್ದೇಶಕರುಗಳು ಹೇಳಿದ್ರೆ ನಂದೇನ್ ನನ್ನ ಒಳಗಡೆ ಒಬ್ಬ ಕಥೆಗಾರ ಇದ್ದಾನೆ, ಯಾರು ಕೇಳ್ತಾ ಇಲ್ಲ ಅಂತ, ನೀವಿರಿ ಸರ್ ನಾವ್ ಹೇಳ್ದಂಗೆ ಮಾಡಿ ಸರ್ ಅಂತ ಅವ್ರೆ. ನೋಡಿದ್ರೆ ಸಿನಿಮಾಗಳು ಹೊರಟೋಗ್ತಾ ಇದಾವೆ. ಆಮೇಲೆ ಸಲ್ಗ, ಸಲ್ಗಾಗೆ ತಿರ್ಗಾ ಎಲ್ಲ ಸೇರ್ಕೊಂಡು ಸಲ್ಗ ಶುರು ಮಾಡಿದ್ವಿ. ನಿಜವಾಗ್ಲೂ ಅವತ್ತು ಕೆ ಪಿ ಶ್ರೀಕಾಂತ್ ಮತ್ತೆ ನಾಗಿ ಅವ್ರು ನಿಂತರು. ಆ ಸಿನಿಮಾ ತಿರ್ಗಾ ಅಲ್ಲಿ ಕೊರೋನಾ ಕೋವಿಡ್ ಅಂತ ಬಂದ್ಬಿಡ್ತು, ಇಡೀ ಇಂಡಸ್ಟ್ರಿ ತಿರ್ಗಾ ಆವಾಗ ಹೆಗಲ್ ಮೇಲೆ ಹಾಕೊಂಡು ಸಲಗ ಅದೇ ಸಪೋರ್ಟು. ಏನೇನು ಈ ಸಿನಿಮಾದಲ್ಲಿ ನಾನ್ ಆರ್ಟಿಸ್ಟ್ಗಳನ್ನ ಹಾಕೊಳೋದು, ರಂಗಭೂಮಿ ಕಲಾವಿದರನ್ನ ಹಾಕೊಳೋದು, ಅವ್ರನ್ನ ಮಿಕ್ಸ್ ಮಾಡಿ ಚರಣ್ ರಾಜ್ ಆವಾಗಲೂ ಫಸ್ಟ್ ಇನ್ವಿಟೇಷನ್ ಕೊಟ್ಟರು, ಸಿನಿಮಾ ಚೆನ್ನಾಗಾಯ್ತು, ಸಲಗ ಆಶೀರ್ವಾದ ಮಾಡಿದ್ರು. ಆಮೇಲೆ ಭೀಮಾ, ಭೀಮಾ ಶುರು ಮಾಡಿದ್ಮೇಲೆ ಎಗೈನ್ ಪರಿಸ್ಥಿತಿ ಹಿಂಗಿದೆ, ಬಿಸ್ನೆಸ್ ಆಗ್ತಿಲ್ಲ ಅಂತಾರೆ, ಇನ್ನೊಂದು ಆಗ್ತಿಲ್ಲ ಅಂತಾರೆ, ಎಲ್ಲ ಭಯ. ಆವಾಗಲೂ ಚರಣ್ ರಾಜೇ ಮ್ಯೂಸಿಕ್ ಇನ್ವಿಟೇಷನ್ ಕೊಟ್ಟರು. ಇವತ್ತು ಭೀಮಾ ಸಕ್ಸಸ್ ಮೀಟಲ್ಲಿ ನಿಂತಿದ್ದೀವಿ, ನಿಜಕ್ಕೂ ಖುಷಿ ಆಗುತ್ತೆ. ಮತ್ತೆ ಇನ್ನು ನಾ ಈ ಅಪ್ಪ ಮನೆಗಳಿಗೆ ಐವತ್ತು ಜನ ಅರವತ್ತು ಜನ ಬನ್ನಿ ಬನ್ನಿ ಅಂತ ಇರ್ತಾರೆ. ಯಾರ್ದು ಊಟ ತಿಂಡಿ ಕೇಳಲ್ಲ, ಕಾಫಿ ಟೀಗಳು ಬರ್ತಾ ಇರುತ್ತೆ. ಬಟ್ ಕೀರ್ತಿ ಮೇಡಮ್ ಬಂದು ನಿಮ್ದು ಊಟ ಆಯ್ತಾ, ನಿಮ್ದು ಊಟ ಆಯ್ತಾ, ನಿಮ್ದು ವೆಜ್ಜಾ, ನಿಮ್ ನಾನ್ ವೆಜ್ಜಾ ಅಂತ ಅಷ್ಟು ಜನಕ್ಕೆ ಊಟ ಇದು ಮಾಡಿ. ಮತ್ತೆ ಇವರು ಎರಡು ಸಿನಿಮಾ ಸೂಪರ್ ಹಿಟ್ ಕೊಟ್ರು ಒಂದು ಆಫೀಸ್ ಮಾಡಿಲ್ಲ, ತನ್ನ ಮನೆನೇ ಆಫೀಸ್ ಮಾಡ್ಕೊಂಡ್ಬಿಟ್ಟಿರ್ತಾನೆ. ನಿಜಕ್ಕೂ ಇಂಥ ಟೈಮಲ್ಲಿ thanks ಹೇಳೋದು ತುಂಬಾ ಕಡಿಮೆ ಆಗುತ್ತೆ. ಇಷ್ಟು ಜನ ಒಂದು ಕಲಾವಿದರ ಸಂಘನೇ ನಿಂತಿತ್ತಿಲ್ಲಿ, ಅದ್ರ ಜೊತೆಗೆ ನಮ್ಮ ಸ್ಟೇಜ್ ಆರ್ಟಿಸ್ಟ್ಗಳು ರಂಗಭೂಮಿಯವ್ರನ್ನೆಲ್ಲ ಕರ್ಕೊಂಬಂದು ಅವ್ರುಗಳು ಅವ್ರುಗಳು ಮಾತಾಡೋವಾಗ ನಮಗೆ ಖುಷಿ ಆಗುತ್ತೆ. ಇನ್ನು ಸಂಭಾಷಣೆ ವಿಚಾರಕ್ಕೆ ಬಂದಾಗ ನನಗೆ ತುಂಬಾ ಸಾಥ್ ಕೊಟ್ಟರು. ನಾನು ಸ್ವಲ್ಪ ಖಾರ ಆಗುತ್ತೆ ಅಂದ್ರೆ ಇನ್ನು ಸ್ವಲ್ಪ ಎರಡು ಮೆಣಸಿನ್ಕಾಯಿ ಹಾಕಿ ಅನ್ನೋರು. ಸೊ ಚೆನ್ನಾಗಾಯ್ತು. ಬಟ್ ಕೆ ಜಿ ಜಾಸ್ತಿನೇ ಅಲ್ವಾ ಸರ್ ಮೆಣಸಿನ್ಕಾಯಿ, ಕಡಿಮೆ ಅಂತೂ ಇಲ್ವಲ್ಲ. ಕಾಂಪ್ಲಿಮೆಂಟ್ ಅಂದ್ರೆ ಎಲ್ಲ ವರ್ಗಗಳನ್ನು ಬ್ಯಾಲೆನ್ಸ್ ಮಾಡಿ ಮಾಡೋದು ಸಿನಿಮಾ ಕಷ್ಟ.
ಆಗತ್ತೆ ಸರ್. ಈಗ ನಾವೇ ಒಂದು ನಮ್ಮ ರೋಡಲ್ಲಿ ಈ ಇಬ್ಬರು ಜೈನರು ಬರ್ತಾರೆ, ಅವ್ರೊಂದು ಟೇಬಲ್ ಹಾಕೊಂಡು ಅನ್ನ ಬಡಿಸ್ತಾ ಇರ್ತಾರೆ, ಅಂದ್ರೆ ಅನ್ನದಾನ ಹಾಕ್ತಿರ್ತಾರೆ. ಯಾರು ಯಾರು ನೋಡೋದು ಇಲ್ಲ. ಒಂದಿಬ್ರು ಅಮ್ಮ ಅಕ್ಕ ಮಾತಾಡ್ತಾ ಇದ್ರೆ ಒಂದು ಐವತ್ತು ಜನ ಸೇರ್ಕೊಂಡ್ಬಿಡ್ತಾರೆ ಅಲ್ಲಿ, ಏನಾಯ್ತು ಏನಾಯ್ತು ಅಂತ. ಅಂದ್ರೆ ಕ್ಯೂರಿಯಾಸಿಟಿ ಆ ಕಡೆ ಹೋಗುತ್ತೆ. ಹಂಗಂತ ನಾವು ಈ ತರ ಹೇಳ್ತಿಲ್ಲ, ಬಟ್ ಒಂದು ಒಳ್ಳೆ ಮೆಸೇಜ್ ಇಟ್ಕೊಂಡು ಆ ಮೆಸೇಜ್ ಇವತ್ತು ತುಂಬಾ ಸೌಂಡ್ ಆಗ್ತಿದೆ. ನಾನು ಫಸ್ಟ್ ಪ್ರಶ್ನೆ ಮಾಡಿದ್ದೆ ಅದು, ಈ ಮೆಸೇಜ್ ನೀವು ಸಿನಿಮಾ ಹೆಂಗ್ ಮಾಡ್ತೀಯ ಅಂತ. ಸುಮ್ಮನೆ ನಾನು ಹೇಳಿದ್ ಬರೀ ಅಂದ್ರು ಅಷ್ಟೇ. ಬಟ್ thanks ಅವರು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ, ಸ್ಕ್ರಿಪ್ಟಲ್ಲಿ ಕೂತ್ಕೊಂಡು ಅದನ್ನ ಎಂಟರ್ಟೈನ್ಮೆಂಟ್ ಆಗಿ ಹೇಳಿದ್ದು. ಮತ್ತೆ ನಿಮ್ಗಳು ಸಪೋರ್ಟ್, ಏಕೆಂದ್ರೆ ನಾವು ಯಾವುದೇ ಪ್ರೆಸ್ ಮೀಟ್ಗೆ ಹೋದ್ರು ನೀವು ಕ್ಯಾಮ್ರಾನ ಬಾಗಿಲ ಕಡೆನೇ ತಿರುಗಿಸ್ತಾ ಇದ್ರಿ, ಆಯ್ತು ನಡೀರಿ ಅಂತ. ಬಟ್ ಇವತ್ತು ಈ ಕಡೆ ತಿರುಗಿಸಿದ್ದೀರಾ. ಎಲ್ಲ ಡಿಸ್ಟ್ರಿಬ್ಯೂಷನ್ಸು, ಎಲ್ಲ ಥಿಯೇಟರ್ ಓನರ್ಸು ಎಲ್ಲರ ಮುಖದಲ್ಲೂ ಸ್ಮೈಲ್ ನೋಡ್ತಿದ್ದೀವಿ. ಅದೊಂದು ಚೈತನ್ಯ ತಿರ್ಗಾ ಬಂದಿದೆ ಅಂತ ಹೇಳ್ಬೋದು. ಸೊ ಆ ಮಟ್ಟಕ್ಕೆ ಭೀಮಾ ಸಕ್ಸಸ್ ಆಗಿದೆ. ಮತ್ತೆ ಕಾ ಪಿಕ್ಚರ್ ಪ್ರವೀಣು, ನಮ್ಮ ಅಲ್ಲು ಪಬ್ಲಿಸಿಟಿಯಲ್ಲಿ ಅವರುಗಳು ಇದ್ದಿದ್ದು. Thank you.
Thank you very much. Charan, ಎರಡು ಮಾತಾಡು.